ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಶಾಸಕರಾದ ಎ.ಮಂಜು ಮತ್ತು ಉಪಾಧ್ಯಕ್ಷರಾಗಿ ದೊಡ್ಡಮಗ್ಗೆ ಪಟೇಲ್ ರಾಜೇಗೌಡ ಅವರು ಅವಿರೋಧವಾಗಿ ಆಯ್ಕೆಯಾದರು. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಎ.ಮಂಜು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೇಗೌಡ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆ ಘೋಷಿಸಲಾಯಿತು. ಅಧ್ಯಕ್ಷರಾಗಿ ಆಯ್ಕೆಗೊಂಡ ಬಳಿಕ ಮಾತನಾಡಿದ ಎ.ಮಂಜು ಅವರು, ನನ್ನ ರಾಜಕೀಯ ಜೀವನ ಆರಂಭಗೊಂಡಿದ್ದು ಪಿಎಲ್ಡಿ ಬ್ಯಾಂಕ್ ಮೂಲಕ. ಕಳೆದ ಬಾರಿ ಕೂಡ ಅಧ್ಯಕ್ಷನಾಗಿ ಬ್ಯಾಂಕಿನ ಪ್ರಗತಿಗೆ ಶ್ರಮಿಸಿದ್ದೇನೆ. ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರುವ ಮೂಲಕ ಸರ್ವ ಸದಸ್ಯರು ಹಾಗೂ ಷೇರುದಾರರ ವಿಶ್ವಾಸವನ್ನು ಉಳಿಸಿಕೊಳ್ಳುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡ ಪಟೇಲ್ ರಾಜೇಗೌಡರು, ನಿರ್ದೇಶಕರುಗಳು, ಮುಖಂಡರು ಹಾಜರಿದ್ದರು.
ಪ್ರಾಥಮಿಕ ಸಹಕಾರ ಪತ್ತಿನ ನೂತನ ಸದಸ್ಯರುಗಳು, ವಿಶೇಷವಾಗಿ ಅರಕಲಗೂಡು ತಾಲೂಕಿನಲ್ಲಿ ರಾಜ್ಯದಲ್ಲಿ ಪ್ರಥಮವಾಗಿ ಎಲ್ಲ ಹದಿನಾಲ್ಕು ಸೀಟ್ಗಳನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಿ ಬ್ಯಾಂಕಿಗೆ ಒಂದು ಹೊರೆ ಆಗತಕ್ಕಂಥ ತಪ್ಪಿಸಿದ್ದಾರೆ. ಮೊದಲು ಮತದಾರರಿಗೆ ಕೃತಜ್ಞತೆ ಹೇಳಿ ಒಂದು ಹದಿಮೂರು ಜನ ನನ್ನ ಜೊತೆ ಗೆದ್ದಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನನಗೆ ಈ ಜಾಗ ಒಂದು ವಿಶೇಷವಾದಂಥ ಜಾಗ. ಈ ಮಟ್ಟಕ್ಕೆ ಬರಬೇಕಾದ್ರೆ ಈ ಬ್ಯಾಂಕು ನನಗೆ ಅತಿ ರಾಜಕೀಯವಾಗಿ ಗೌರವ ಕೊಟ್ಟಿರ್ತಕ್ಕಂಥದ್ದು, ಶಕ್ತಿಯಿಂದ ಕೊಟ್ಟಿರ್ತಕ್ಕಂಥದ್ದು. ನಾನು ಇದನ್ನ ಯಾವತ್ತೂ ಮರೆಯಾಗಿಲ್ಲ. ಇದೇ ನನ್ನ ರಾಜಕೀಯದ ಪ್ರಾರಂಭದ ಹೆಜ್ಜೆ. ಇವತ್ತು ಮತ್ತೆ ನಮ್ಮ ನಿರ್ದೇಶಕರು ನನ್ನ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ಅವರೆಲ್ಲರಿಗೂ ಧನ್ಯವಾದಗಳು ಈ ಸಂದರ್ಭದಲ್ಲಿ. ಮತ್ತು ಅದೇ ರೀತಿ ಉಪಾಧ್ಯಕ್ಷರಾಗಿ ರಾಜೇಗೌಡರವ್ರಿಗೂ ಕೂಡ ಎಲ್ಲ ಒಮ್ಮತವಾಗಿ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗ್ತದೆ. ಬ್ಯಾಂಕನ್ನ ಇವತ್ತು ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗಲೂ ಕೂಡ ನಾನು ಎಸ್ ಎಲ್ ಡಿ ಬಿಯ ಡೈರೆಕ್ಟರ್ ಆದಮೇಲೆ ಸ್ವಲ್ಪ ಸಂಪರ್ಕ ಇಟ್ಕೊಂಡು ಅತಿ ಹೆಚ್ಚು ಸಾಲವನ್ನು ಕೊಡಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದೆ. ಬಹುಶಃ ಸಾಲಗಳ ಜೊತೆಗೆ ಸುಸ್ತಿ ಏನಾಗಿತ್ತು ಅದನ್ನು ಕೂಡ ಈಗಾಗಲೇ ಸುಮಾರು ಅರವತ್ತೊಂಬತ್ತು ಪರ್ಸೆಂಟ್ ಏನೋ ನಾವು ಹಣವನ್ನು ಕಟ್ಟಿದ್ದಾರೆ. ಮತ್ತೊಮ್ಮೆ ಈ ಸೌಕರ್ಯಗಳನ್ನು ಉಪಯೋಗಿಸಿಕೊಂಡು ಆರ್ಥಿಕವಾಗಿ ಶಕ್ತಿಯುತವಾಗಿ ರೈತರು ಮುಂದಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಇಚ್ಛೆ. Thank you.